ತುಂಬ ಸುಸ್ತಾಗ್ತಾ ಇದ್ದೀರಾ? ಏನು ತಿಂದರೂ ಜೀರ್ಣ ಆಗ್ತಿಲ್ವಾ? ಹೊಟ್ಟೆ ತುಂಬ ಭಾರ ಅನ್ನಿಸ್ತಿದೆ ಅಲ್ಲ? ಮೈಕೈ ತುಂಬ ನೋವಾಗ್ತಾ ಇದೆ, ರಾತ್ರಿ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಯಾವುದ್ರ ಮೇಲೂ ಫೋಕಸ್ ಮಾಡೋಕ್ಕಾಗ್ತಿಲ್ಲ, you are in trouble. ನೋಡಿ ಸ್ನೇಹಿತರೆ, ಇದನ್ನೇನನ್ನ ಸೂಚಿಸ್ತಾ ಇದೆ ಅಂತಂದರೆ ನಿಮ್ಮ ಹೆಲ್ತ್ ಡೌನ್ ಆಗ್ತಿದೆ ಅಂತೇಳಿ. ಇದನ್ನು ನೀವೇನಾದರೂ ಈಗ ವಾಪಸ್ ಮಾಡದೆ ಹೋದರೆ ಮುಂದೆ ಬರ್ತಕ್ಕಂತಹ ದೀರ್ಘಕಾಲಿಕ ಕಾಯಿಲೆಗಳು ನಮ್ಮನ್ನು ಕಾಡೋ ಸಾಧ್ಯತೆ ಇರುತ್ತೆ. ಅಂದರೆ ಡಯಾಬಿಟೀಸ್, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಈ ಥರದ ಕಾಯಿಲೆಗಳಿಗೆ ಈ ಕಾಯಿಲೆಗಳೇ ದಾರಿ ಮಾಡಿಕೊಡ್ತವೆ. ಯಾಕೆ ಹಿಂಗಾಗ್ತಾ ಇದೆ? ನಾವು ತಿಂತಾ ಇರೋ ಆಹಾರದಲ್ಲಿ ಪೋಷಕಾಂಶ ಇಲ್ಲ, ನಮಗೆ ಪರಿಹಾರ ಬೇಕೇ ಬೇಕು. ಇದು ಹೇಗಿರ್ಬೇಕಂದ್ರೆ ತುಂಬ ನ್ಯಾಚುರಲಿಸ್ಟಿಕ್ ಆಗಿರಬೇಕು, ತುಂಬ ಪವರ್ಫುಲ್ ಆಗಿರಬೇಕು. ಇದು ನಮ್ಮ ದೇಹದ ಮೇಲೆ ನೇರವಾಗಿ ಪರಿಣಾಮ ಬೀರಬೇಕು. ಜೊತೆಗೆ ಎಂಟೈರ್ ನನ್ನ ಕಿಚನ್ಗೆ, ನನ್ನ ಅಡುಗೆ ಮನೆಯ ಎಲ್ಲ ಉತ್ಪನ್ನಗಳ ಮೇಲೆ ಪ್ರಭಾವ ಬೀರಿ ನಾನು ತಿಂತಕ್ಕಂಥ ಎಲ್ಲ ಫುಡ್ಡನ್ನು ಮೆಡಿಸನ್ ಮಾಡೋಕ್ಕೆ ಸಾಧ್ಯವಾದರೆ ನನ್ನ ಈ ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ ಅಂತ ಒಂದು ಪ್ರಾಡಕ್ಟ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. That is Keramrut virgin coconut oil. ನಾವು ರಾತ್ರಿಯೆಲ್ಲ ಒಂದು ಉಪವಾಸನ ಮುಗಿಸಿದ ನಂತರ ಬೆಳಿಗ್ಗೆ ಎದ್ದ ಮೇಲೆ ಹೊಟ್ಟೆ ಫುಲ್ ಖಾಲಿಯಾಗಿರುತ್ತೆ. ದೇಹದ ನಿರೀಕ್ಷೆ ಕೂಡ ಒಳ್ಳೆಯದನ್ನು ಬಯಸ್ತಾ ಇರುತ್ತೆ. ನಾವು ಬೆಳಿಗ್ಗೆ ಎದ್ದು 10ರಿಂದ 20 ml Keramrut virgin coconut ಆಯಿಲ್ನ ಬಾಯಲ್ಲಿ ಇಡೋದ್ರಿಂದ ಅದು ಕೇವಲ 10 ನಿಮಿಷದಲ್ಲೇ ನಿಮ್ಮ ದೇಹದ ಎಲ್ಲ ಭಾಗಕ್ಕೆ ಪೆನಿಟ್ರೇಟ್ ಆಗಿ ನಿಮ್ಮ ಏನೇ ಪ್ರಾಬ್ಲಮ್ ಇರಲಿ, ಅಸಿಡಿಟಿ, ಮೈಕೈ ನೋವು, ಒಬೆಸಿಟಿ, ಇಷ್ಟು ಈಸಿಯಾಗಿ, ಇಷ್ಟು ಎಫೆಕ್ಟಿವ್ ಆಗಿ, ಅದು ಇಷ್ಟು ನ್ಯಾಚುರಲಿ ರಿಸಲ್ಟ್ ಏನಾದರೂ ಸಿಗುತ್ತೆ ಅಂದರೆ ಅದು ವರ್ಜಿನ್ ಕೊಕೊನಟ್ ಆಯಿಲಿಂದ ಮಾತ್ರ ಸಾಧ್ಯ. Actually virgin coconut oil anti inflammatory ಗುಣವನ್ನು ಹೊಂದಿರೋದ್ರಿಂದ ಇದನ್ನು ನಾವು ಕನ್ಸ್ಯೂಮ್ ಮಾಡಿದಾಗ ಅನ್ನೆಸೆಸರಿ ನಮ್ಮ ದೇಹದಲ್ಲಿರೋ ಊತ, ಸ್ಕಿನ್ ಮುಖ ದಪ್ಪ ಅನಿಸೋದು ಅಥವಾ ಮೈಕೈ ದಪ್ಪ ಅನಿಸೋದು, ನಮ್ಮ ದೇಹದ ಒಳಗೆ ಮತ್ತು ಹೊರಗೆ ಹಲವಾರು ಊತಗಳು ಕಮ್ಮಿ ಮಾಡೋದ್ರಿಂದ ನಾವು ಸ್ಲಿಮ್ ಆಗಿ ತುಂಬ ಯಂಗಾಗಿ ಕಾಣೋಕ್ಕೆ ಸಹಕಾರಿಯಾಗತ್ತೆ. ಇದೇ ಊತಗಳು ನಮ್ಮ ಪ್ಯಾನ್ಕ್ರಿಯಾಸಿಸ್ ಮೇಲೆ ಅನ್ನೆಸೆಸರಿ ಒತ್ತಡವನ್ನು ಹಾಕೋದ್ರಿಂದ ಡಯಾಬಿಟಿಸ್ ಪೇಷಂಟ್ಗೆ ಇದು ಹೇಳಿ ಮಾಡಿಸಿದಂತಹ ಫುಡ್ ಆಗಿದೆ. LDL is the biggest enemy. ಯಾಕೆ ಅಂತಂದರೆ ನಮ್ಮ ದೇಹದ ಅಷ್ಟು ರಕ್ತನಾಳಗಳನ್ನ ಬ್ಲ್ಯಾಕ್ ಮಾಡಿ ಹೃದಯಕ್ಕೆ ಒತ್ತಡನ ಜಾಸ್ತಿ ಮಾಡಿ ಹಾರ್ಟ್ ಅಟ್ಯಾಕ್ ಆಗೋದ್ರ ಜೊತೆಗೆ ಯಾರು ಐಡೆಂಟಿಫೈ ಮಾಡೋಕ್ಕಾಗದೇ ಇರೋ, ಯಾರು ವಾಸಿ ಮಾಡೋಕ್ಕಾಗದೇ ಇರೋ ಹೊಸ ಹೊಸ ಥರ ಕಾಯಿಲೆಗಳಿಗೆ ಈ LDL ಕಾರಣ ಆಗುತ್ತೆ. ಅಂತ LDLನ ಸ್ವಚ್ಛ ಮಾಡೋಕ್ಕೆ ಬೇಕಾಗಿರೋ HDL ಇದರಲ್ಲಿ ಅತಿ ಹೆಚ್ಚು ಇರೋದ್ರಿಂದ ಯಾರಿಗೂ ಗೊತ್ತಾಗ್ದಲೆ, ನಮ್ಮ ದೇಹಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಆಗ್ದಲೆ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ದೇಹದಿಂದ LDLನ ತೆಗೆದಾಕಿ ನಿಮ್ಮ ಹೃದಯದ ಒತ್ತಡನ ಕಮ್ಮಿ ಮಾಡಿ ಕೊನೆಯವರೆಗೂ ನಮ್ಮ ಹಾರ್ಟ್ ಹೆಲ್ದಿ ಆಗಿರೋ ಥರ ಈ ವರ್ಜಿನ್ ಕೊಕೊನಟ್ ಆಯಿಲ್ ಮಾಡುತ್ತೆ. ನಿಮ್ಮ ಫ್ಯಾಮಿಲಿಗೆ ಒಂದು ರಿಚೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಕ್ ನಾನು ಬಯಸ್ತೀನಿ. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಹೆಲ್ದಿ ಆಗಿರೋ ದೀರ್ಘವಾಗಿರ್ತಕ್ಕಂಥ ಆಯುಸ್ ಬೇಕು ಅಂತ ಒಂದು ನಮ್ಗೆ ಆಸೆ ಇರುತ್ತೆ.
ನಿಮಗೆ ಅದು ಬೇಕಂತಂದ್ರೆ ನೀವು ತಿಂತಾ ಇರೋ ಫುಡ್ಡು ಎಷ್ಟು ದಿನ ಇರುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಆಯಸ್ಸು ಡಿಪೆಂಡ್ ಆಗುತ್ತೆ. ಹಾಗಾಗಿ virgin coconut oil one of the right investment for your family. Virgin coconut oil ಯಾಕಿಷ್ಟು rich ಆಗಿದೆ ಅಂತಂದ್ರೆ, ತೆಂಗಿನ ಮರ ಎಷ್ಟು ರಿಚ್ ಆಗಿರುತ್ತೋ ಅದರ ಪ್ರಾಡಕ್ಟ್ ಕೂಡ ಅಷ್ಟೇ ರಿಚ್ ಆಗಿರುತ್ತೆ. ನಾವು ಬಳಸ್ತಾ ಇರೋ ಎಲ್ಲ ಪದಾರ್ಥಗಳನ್ನ ಸ್ವಲ್ಪ ಗಮನಿಸಿ. ಇವು ಭೂಮಿಯ ಮೇಲೆ ಕೇವಲ ಅರ್ಧ ಅಡಿಯಿಂದ 2 ಅಡಿವರೆಗೆ ಮಾತ್ರ ಬೇರನ್ನ ಬಿಡ್ತವೆ. ಆಲ್ರೆಡಿ ಆ ಭೂಮಿ ಫಲವತ್ತತೆಯನ್ನ ಕಳ್ಕೊಂಡಿದೆ. ಆದರೆ ತೆಂಗು ತನ್ನ ಬೇರನ್ನ 8ರಿಂದ 10 ಅಡಿ ಆಳದವರೆಗೆ, ಅಂದ್ರೆ ಮನುಷ್ಯ ಅಲ್ಲಿ ತಲುಪಕ್ಕಾಗಿಲ್ವೋ ಅಲ್ಲಿ ಒಂದು ಖನಿಜ ಸಂಪತ್ತೇ ಇದೆ, ಅಲ್ಲಿಂದ ಪೋಷಕಾಂಶಗಳನ್ನ ತೆಗೆದು ತನ್ನ ಕಾಯಲ್ಲಿ ತುಂಬುತ್ತೆ. ತೆಂಗು ತುಂಬಾ ಕಷ್ಟ ಸಹಿಷ್ಣು ಗಿಡ. ಚಳಿ ತಡೆಯುತ್ತೆ, ಬಿಸಿಲು ತಡೆಯುತ್ತೆ, ಮಳೆ ತಡೆಯುತ್ತೆ ಮತ್ತು ಅದರ ಆಯಸ್ಸು ತುಂಬಾ ಜಾಸ್ತಿ ಇದೆ. ತೆಂಗಿನ ಎಣ್ಣೆಲೂ ಇದೇ ಜೀನ್ಸ್ಗಳು ಇರೋದ್ರಿಂದ ಅದು ನಮ್ಮ ದೇಹದ ಮೇಲೆ ಪ್ರಭಾವ ಬೀರೋದ್ರಿಂದ ನಮ್ಮ ಆಯಸ್ ಜಾಸ್ತಿ ಆಗುತ್ತೆ, ಅದರ ಗಟ್ಟಿಗುಣನೇ ನಮ್ಮಲ್ಲೂ ಬರುತ್ತೆ. ಯಾಕೆಂದ್ರೆ ನಾವು ಯಾವ ಫುಡ್ಡನ್ನು ತಿಂತೀವೋ ಅದು ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ. ಒಂದು ಎಣ್ಣೆಗೆ ಇಷ್ಟು ಪ್ರಾಮುಖ್ಯತೆ ಕೊಡೋ ಅವಶ್ಯಕತೆ ಇದೆಯಾ? ಖಂಡಿತ ಇದೆ. ಗಮನಿಸಿ, ನಮ್ಮ ಮನೆಯಲ್ಲಿ ಒಂದು ಆಹಾರದ ಪಿರಮಿಡ್ ಇದೆ. ನಾವು ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ ಬಳಸ್ತೀವಿ, 70%. ಒಂದು 10ರಿಂದ 15% ಪ್ರೋಟೀನ್ ತಿಂತೀವಿ, ಒಂದು 5ರಿಂದ 10% ವಿಟಮಿನ್ಸ್ ಮತ್ತು ಫೈಬರ್ನ ತಿಂತೀವಿ. ಇದು ಎಲ್ಲ ಕಂಪ್ಲೀಟ್ ಆಗೋದು ಯಾವಾಗ? ಅದಕ್ಕೊಂದು ಫ್ಯಾಟ್ ಆ್ಯಡ್ ಮಾಡಿದಾಗ. ಈ ಪಿರಮಿಡ್ನ ತುಟ್ಟ ತುದಿ ಇರೋದು ಯಾವುದು? ಒಂದು ಉತ್ತಮವಾಗಿರ್ತಕ್ಕಂಥ ಕೊಬ್ಬು. ಅದು ಏನಾದರೂ ಒಂದು ಕಂಟಾಮಿನೇಟ್ ಆದರೆ ಎಂಟೈರ್ ನಮ್ಮ ಕಿಚನ್ ಕಂಟಾಮಿನೇಟ್ ಆಗುತ್ತೆ. ಅದು ಒಂದು ಸರಿ ಆದರೆ ಎಂಟೈರ್ ನಮ್ಮ ಕಿಚನ್ ಹೆಲ್ದಿ ಆಗುತ್ತೆ. ಅಂದರೆ ನಾವು ಮನೇಲಿ ಮಾಡೋ ಪ್ರತಿಯೊಂದು ಫುಡ್ಡು ಕೂಡ ಅಷ್ಟೇ ರಿಚ್ ಆಗಿರುತ್ತೆ. ಆದ ಕಾರಣ ವರ್ಜಿನ್ ಕೊಕೊನಟ್ ಆಯಿಲ್ ನಿಮ್ಮ ಕಿಚನ್ಗಿರಬೇಕು. ನೋಡಿ, ಇವತ್ತು ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ತುಂಬ ವಯಸ್ಸಾಗಿರೋರಿದ್ದಾರೆ, ಅವ್ರಿಗೆ ಶಕ್ತಿಯ ಅವಶ್ಯಕತೆ ಇರುತ್ತೆ. ಆಹಾರದಿಂದ ಆ ಶಕ್ತಿನ ತೆಗಿಯೋಕ್ಕೆ ಅವರಲ್ಲಿ ಶಕ್ತಿ ಇರಲ್ಲ. ಸೊ ಆದ ಕಾರಣ ಈ ವರ್ಜಿನ್ ಕೊಕೊನಟ್ ಆಯಿಲ್ ತುಂಬ ಕಡಿಮೆ ಆಹಾರದಲ್ಲೇ ಅವ್ರಿಗೆ ಬೇಕಾಗಿರೋ ಪೋಷಕಾಂಶ ಎನರ್ಜಿನ ಕೊಡೋದ್ರಿಂದ ಅನ್ನೆಸೆಸರಿ ಡೈಜೆಷನ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ವರ್ಜಿನ್ ಕೊಕೊನಟ್ ಆಯಿಲ್ ನೀವು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಇದು ಕಾರ್ಬ್ಸ್ ಕ್ರೇವಿಂಗ್ಸ್ನ ನಿಮ್ಮಲ್ಲಿ ಕಮ್ಮಿ ಮಾಡುತ್ತೆ. ಎಕ್ಸ್ಪೆಷಲಿ ನೀವೇನಾದರೂ ಫಾಸ್ಟಾಗಿ ಫ್ಯಾಟ್ ಲಾಸ್ ಆಗಬೇಕಾ, ಸಣ್ಣ ಆಗಬೇಕಾ, ದಿನದಲ್ಲಿ ಕನಿಷ್ಠ ಪಕ್ಷ 3 ಸಲ ವರ್ಜಿನ್ ಕೊಕೊನಟ್ ಆಯಿಲ್ನ ಊಟಕ್ಕಿಂತ 10 ನಿಮಿಷದ ಮುಂಚೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ದೇಹಕ್ಕೆ ಏನು ಶಕ್ತಿ ಬೇಕೋ, ಏನು ಎನರ್ಜಿ ಬೇಕೋ ಅದು ಕೊಡುತ್ತೆ. ಆದರೆ ತುಂಬ ಶಾರ್ಟ್ಕಟ್ಟಲ್ಲಿ ಕೊಡೋದ್ರಿಂದ ಈಸಿಯಾಗಿ ನೀವು ತೂಕವನ್ನು ಕಮ್ಮಿ ಮಾಡ್ಕೋಬಹುದು. ಆ್ಯಕ್ಚುಲಿ ವರ್ಜಿನ್ ಕೊಕೊನಟ್ ಆಯಿಲ್ನ ಬ್ರೈನ್ ಫುಡ್ ಅಂತಲೂ ಕರೀತಾರೆ. ಬ್ರೈನ್ ಸೆಲ್ಸ್ ಏನಾದ್ರು ಡ್ಯಾಮೇಜ್ ಆಗ್ತಿದ್ರೆ ಅದನ್ನ ರಿಕವರಿ ಮಾಡೋಕ್ಕೆ ಬೇಕಾದಂತಹ ಕೀಟೋನ್ಸ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ.
ಇಡೀ ವರ್ಲ್ಡೇ ವಂಡರ್ ಆಗೋಂಥ ವಿಚಾರ ಇದು. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಯಾವ್ದಾದ್ರು ಅತಿ ಹೆಚ್ಚು ಒತ್ತಡಕ್ಕೆ ತುತ್ತಾಗ್ತಿದೆ ಅಂದರೆ ಅದು ಬ್ರೈನ್. ಅದು ಕಾಮ್ ಆಗಿರಬೇಕು, ಅದು ಕೂಲ್ ಆಗಿರಬೇಕು ಮತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಇವತ್ತಿನ ಮಕ್ಕಳು ತುಂಬ ಸ್ಪರ್ಧಾತ್ಮಕ ಜಗತ್ತಲ್ಲಿ ಓಡ್ತಾ ಇದ್ದಾರೆ. ಅವರಿಗೂ ಸಪೋರ್ಟ್ ಆಗೋಂಥ ಫುಡ್ ಬೇಕಾ? ಎಸ್, ದಯವಿಟ್ಟು ವರ್ಜಿನ್ ಕೊಕೊನಟ್ ಆಯಿಲ್ನ ನಿಮ್ಮ ಮಕ್ಕಳ ಡಯಟಲ್ಲಿ ಆ್ಯಡ್ ಮಾಡಿ. ನಾವು ಪ್ರತಿ ಕ್ಷಣ ನಮ್ಮ ಅಸೆಟ್ನ, ನಮ್ಮ ಪ್ರಾಪರ್ಟಿನ ಮಲ್ಟಿಪ್ಲೈ ಮಾಡೋಕ್ಕೆ ಯೋಚನೆ ಮಾಡ್ತಿರ್ತೀವಿ. ಆದರೆ ನಮ್ಮ ಹೆಲ್ತ್ನ ಮಲ್ಟಿಪ್ಲೈ ಮಾಡಬೇಕಾ? ವರ್ಜಿನ್ ಕೊಕೊನಟ್ ಆಯಿಲ್ನ ಬಳಸೋಕ್ಕೆ ಸ್ಟಾರ್ಟ್ ಮಾಡಿ. ಇದರಲ್ಲಿರ್ತಕ್ಕಂತಹ ಮಲ್ಟಿಪ್ಲೈಯಿಂಗ್ ಗುಣ, ನೀವು ತಿಂತಕ್ಕಂಥ ಆಹಾರ ಏನು ತಿಂತೀರೋ ಅದರಲ್ಲಿರೋ ಅಷ್ಟು ಪ್ರಾಪರ್ಟಿನ ಮಲ್ಟಿಪ್ಲೈ ಮಾಡುತ್ತೆ. ನೀವು ಬೆಳಗ್ಗೆ ಮಾಡಿದ ಉತ್ಪನ್ನ ಸಂಜೆ ಯಾಕೆ, 36 ಅವರ್ಸ್ ಆದರೂ ಕೂಡ ಕೆಡಲ್ಲ. ಯಾವಾಗ ಪೋಷಕಾಂಶ ಮಲ್ಟಿಪ್ಲೈ ಆಗಿ ಅವ್ರ ದೇಹಕ್ಕೆ ಸಿಗುತ್ತೋ, ಈಸಿಯಾಗಿ ಎನರ್ಜಿ ಸಾಕಷ್ಟು ಪ್ರಮಾಣದಲ್ಲಿ ಅವರ ದೇಹಕ್ಕೆ ಸಿಗಕ್ಕೆ ಶುರುವಾಗುತ್ತೆ. ವರ್ಜಿನ್ ಕೊಕೊನಟ್ ಆಯಿಲಲ್ಲಿರೋ ಸೋಡಿಯಂ ಮಾನೋಲಾರಿಕ್ ಆಸಿಡ್ ಎಂಬ ಈ ಅಂಶ ಏನ್ ಮಾಡುತ್ತೆ? ಪ್ರತಿಯೊಂದು ಕಾಯಿಲೆ ವಿರುದ್ಧ ನನ್ನ ದೇಹನ